ವೀಕ್ಷಕರೇ, ಇಂದು ನಮ್ಮ ಕರ್ನಾಟಕ ರಾಜ್ಯದಂತಹ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಸಾವಿರದ ಏಳ್ನೂರು ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ಯಾವ ಹಣ ಜಮಾ ಆಗ್ತಾ ಇದೆ ಅನ್ನೋದಾದ್ರೆ, anna bhagya yojane ಯಲ್ಲಿ ಅಕ್ಕಿ ಹಣ ನಿಮಗೆ ಸುಮಾರು ಎರಡು ತಿಂಗಳ ಹಣ ಆದ್ರೂ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ, ಈ ಒಂದು ಯಾವ ಯಾವ ಕಂತಿನ ಹಣ ಜಮಾ ಆಗ್ತಾ ಇದೆ ಅನ್ನುವಂಥದ್ದು ಹೇಳೋದಾದ್ರೆ, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕೇಳ್ತಾ ಇದ್ರಲ್ವಾ. ಸೊ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಕೂಡ ಜಮಾ ಆಗಿದೆ. ನಿನ್ನೆನೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಇನ್ನು ಇನ್ನೊಂದು ತಲೆಯಲ್ಲಿ ಕ್ವಶನ್ ಉಂಟಾಗ್ಬೋದು, ಇಂದು ಸಂಡೇ ರವಿವಾರ ಹೇಗೆ ಜಮಾ ಆಗತ್ತೆ ಅಂತ ಅನ್ಕೊಳ್ಬೋದು. ಒಂದ್ಸಾರಿ ಡಿ ಬಿ ಟಿಗೆ ಪುಷ್ ಆದ್ರೆ ಯಾವಾಗ ಬೇಕಾದ್ರೂ ಕೂಡ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುವಂಥದ್ದು ಸಾಧ್ಯ ಇರುತ್ತೆ. ಸೊ ಹೀಗಾಗಿ ನಿಮಗೆ ರವಿವಾರ ಆಗಿರ್ಲಿ, ರಾತ್ರಿ ಹನ್ನೆರಡು ಗಂಟೆಗಾಗಿರ್ಲಿ ಕೂಡ ಜಮಾ ಆಗ್ಬೋದು. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಈ ಒಂದು anna bhagya yojane ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳು ಸಿಕ್ಕರೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು anna bhagya yojane ಯಲ್ಲಿ ಸಾಕಷ್ಟು ಫಲಾನುಭವಿಗಳಿಗೆ ಈಗಾಗಲೇ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಜಮಾ ಆಗಿದೆ ಅಂತೆ. ಸೊ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗಾದ್ರೂ ಇನ್ನೂ ಹಣ ಬರಬೇಕಾಗಿದೆ. ಅದರಲ್ಲಿ ಮಧ್ಯ ಮಧ್ಯದಲ್ಲಂತೂ ಸಾಕಷ್ಟು ಫಲಾನುಭವಿಗಳಿಗೆ ಹಣ ಪೆಂಡಿಂಗ್ ಉಳಿದಿರುವಂತದ್ದು ನಾವು ಕಂಡಿದ್ದೀವಿ. ಯಾಕಂದ್ರೆ ಒಂದ್ ತಿಂಗಳದ ಹಣ ಜಮಾ ಆದ್ರೆ ಇನ್ನೊಂದು ತಿಂಗಳದು ಪೆಂಡಿಂಗ್ ಉಳಿದಿರುವಂತದ್ದು ಈ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿರುವಂತಹ ಮಹಿಳಾ ಫಲಾನುಭವಿಗಳಿಗೆ ನಡೆದಿರುವಂತದ್ದು. ಹೌದು ವೀಕ್ಷಕರೇ, ಈ ರೀತಿ ಬಹಳಷ್ಟು ಕಡೆ ಆಗಿದಾವೆ. ಸಾಕಷ್ಟು ಮಹಿಳೆಯರು ಕೂಡ ಒಂದು ಕಂತಿನ ಹಣ ಜಮಾ ಆಗತ್ತೆ ಸರ್, ಇನ್ನೊಂದು ಕಂತಿನ ಹಣ ಜಮಾ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಸಾಕಷ್ಟು ಜನರು ಇದ್ರ ಬಗ್ಗೆ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ನಾವು ಕೂಡ ಚರ್ಚೆ ಮಾಡಿದ ತಕ್ಷಣ ನಮಗೂ ಕೂಡ ಕಂಡು ಬರ ಬಂದಿರುವಂತದ್ದು ಇದೇನೆ. ಸೊ ನಿಮಗೆ ಹಣ ಜಮಾ ಆಗಿಲ್ಲ ಅನ್ನುವಂಥದ್ದು ಕಂಡು ಬಂದಿರುವಂಥದ್ದು. ಸೊ ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮಗೆ ಹಣ ಜಮಾ ಆಗೇ ಆಗತ್ತೆ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಆಹಾರ ಇಲಾಖೆ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು ಕೊಟ್ಟಿರುವಂಥದ್ದು. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಸೊ ಏನೇನಿದೆ ಮಾಹಿತಿ, ನಮಗೆ ಅಕ್ಕಿನೇ ಕೊಟ್ಬಿಡಿ ಅಂತ ಕೇಳ್ತಾ ಕೇಳ್ತಾ ಇರುವಂತಹ ಮಹಿಳೆಯರಿಗೆ ಉತ್ತರವನ್ನ ಕೆ ಎಚ್ ಮುನಿಯಪ್ಪನವರು ಏನ್ ಕೊಟ್ಟಿದ್ದಾರೆ, ಸರ್ಕಾರ ಏನ್ ಕೊಟ್ಟಿದೆ ಅನ್ನುವಂಥದ್ದು ಹೇಳ್ತೀನಿ ನಾನು. ಈಗ ಈ ಒಂದು ಹತ್ತು ಕೆಜಿ ಅಕ್ಕಿಯನ್ನ ಬೇಡ್ತಾ ಇದ್ರಿ, ಇದು ಒಳ್ಳೆಯದೇ, ಮತ್ತೇನಿಲ್ಲ. ಪದಾರ್ಥಗಳನ್ನ ಕೊಟ್ಟಿದ್ರು ನಮಗೆ ಒಳ್ಳೆಯದೇ. ಸೊ ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಚರ್ಚೆ ಕೂಡ ಮಾಡಿದ್ದೀನಿ. ಈ ಒಂದು ಅಕ್ಕಿ ಬದಲಾಗಿ ಒಂದು ಏನ್ ಹಣ ಕೊಡ್ತಾರಲ್ವಾ, ಅಕ್ಕಿ ಬದಲಾಗಿ ಹಣ, ಅದರ ಬದಲಾಗಿ ನಮ್ಗೆ ಹತ್ತು ಕೆಜಿ ಅಕ್ಕಿ ಕೊಟ್ಟಿದ್ರೆ ಬೆಟರ್ ಅಂತಾನೆ ನಮ್ಮ ಅಭಿಪ್ರಾಯ ಕೂಡ ಆಗಿರುತ್ತೆ. ಯಾಕಂದ್ರೆ ಈ ಒಂದು ಹಣದ ಗ್ಯಾರಂಟಿ ಇರೋದಿಲ್ಲ, ಒಂದ್ ತಿಂಗಳದ ಹಣ ಜಮಾ ಆಗ್ಬೋದು, ಇನ್ನೊಂದ್ ತಿಂಗಳದ ಪೆಂಡಿಂಗ್ ಉಳಿಬೋದು. ಅದೇ ರೀತಿ ಅಕ್ಕಿ ಕೊಡೋದಾದ್ರೆ ಡೈರೆಕ್ಟ್ ಆಗಿ ನಾವು ನ್ಯಾಯಬೆಲೆ ಅಂಗಡಿಯಿಂದ ಪ್ರತಿ ತಿಂಗಳು ಹದಿನೈದನೇ ತಾರೀಕು ರೇಷನ್ ಕೊಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ಆ ಒಂದು ಹದಿನೈದನೇ ತಾರೀಕು ಹಿಡ್ಕೊಂಡು ನಾವು ಇಪ್ಪತ್ತನೇ ತಾರೀಕು ಒಳಗಾಗಿ ನಾವು ಟೋಟಲಿ ಎಲ್ಲನೂ ಕೂಡ ಪಡ್ಕೊಂಡಿರ್ತೀವಿ. ನಾವು ಯಾವಾಗ ಹೋಗಿರ್ತೀವಿ ತೆಗೆದುಕೊಳ್ಳಿಕ್ಕೆ ರೇಷನ್ ಅನ್ನ, ಸೊ ಅವಾಗ ನಾವು ಟೋಟಲಿ ಹತ್ತು ಕೆಜಿ ಅಕ್ಕಿಯನ್ನ ಪಡ್ಕೊಂಡ್ಬಿಡ್ತೀವಿ ಒಬ್ಬರಿಗೆ.
ಈಗ ಸದ್ಯದಲ್ಲಿ ಯಾವ ರೀತಿ ನಡೀತಾ ಇದೆ ಅಂದ್ರೆ, ಒಂದ್ ತಿಂಗಳದ ಹಣ ಹಾಕ್ಬೋದು, ಇನ್ನೊಂದ್ ತಿಂಗಳದ ಪೆಂಡಿಂಗ್ ಉಳಿಸ್ಬೋದು. ಹೀಗಾಗಿ ನಮಗೆ ಕನ್ಫರ್ಮ್ ಆಗ್ತಾ ಇಲ್ಲ ಈ ಒಂದು ಅಕ್ಕಿ ಸಿಗೋದು, ಈ ಒಂದು ಅಕ್ಕಿಯ ಬದಲಾಗಿ ಹಣ ಸಿಗೋದು. ಅಥವಾ ನಮಗೆ ಪದಾರ್ಥಗಳನ್ನ ಕೊಟ್ಟಿದ್ರು ಸಹಿತ ನ್ಯಾಯಬೆಲೆ ಅಂಗಡಿಯ ಮುಖಾಂತರ ಕೊಡ್ಲಿಕ್ಕೆ ಸಿದ್ಧರಾಗಿದ್ರು ಕೆ ಎಚ್ ಮುನಿಯಪ್ಪನವರು. ಸೊ ಅದ್ರ ಬಗ್ಗೆ ಎಲ್ಲನೂ ಕೂಡ ಚರ್ಚೆಯಾಗಿ ಅದ್ರ ಬಗ್ಗೆ ನಿರ್ಧಾರ ಒಂದು ಹೇಳಿಕೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಕೊನೆಯದಾಗಿ ನಿರ್ಧಾರವನ್ನ ಕೈ ಚೆಲ್ಲಿರುವಂತದ್ದು ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನ ಬಿಡುಗಡೆ ಒಂದು ನಿಲ್ಲಿಸಿರುವಂತದ್ದು. ಮತ್ತೆ ನಾವು ಅಕ್ಕಿ ಬದಲಾಗಿ ಹತ್ತು ಈ ಒಂದು ಐದು ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನ ಕೊಡೋಣ ಅಂತ ಹೇಳ್ಬಿಟ್ಟು ನಿರ್ಧಾರವನ್ನ ಕೈಗೊಂಡು ಇಲ್ಲಿ ಸುಮಾರು ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ಪದಾರ್ಥಗಳನ್ನ ಕೊಡಿ, ಏನಾದ್ರೂ ಚೇಂಜಸ್ ಮಾಡಿ ಅಂತ ಹೇಳಿದ್ರು. ಆದ್ರೂ ಸಹಿತ ಸರ್ಕಾರ ತಮ್ಮದೇ ಆದಂತಹ ನಿರ್ಧಾರವನ್ನ ತೆಗೆದುಕೊಂಡು ಮತ್ತೆ ಹಣವನ್ನ ಕೊಡ್ಲಿಕ್ಕೆ ಸಿದ್ಧರಾದ್ರು. ಆ ಒಂದು ಹಣ ಆದ್ರೂ ಸರಿಯಾಗಿ ಕೊಡ್ತಾರಂತ ಹೇಳಿದ್ರೆ ಅದನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಸೊ ಈಗ Gruha laxmi ಯೋಜನೆ ಅಂತೂ ಎರಡು ತಿಂಗಳು ವೇಟ್ ಆಗಿದ್ದೆ. ಈಗಾಗಲೇ ಲೇಟೆಸ್ಟ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲೇನು ಪ್ರಾಬ್ಲಮ್ ಅಷ್ಟೇನಿಲ್ಲ, ಅವರು ಹಣ ಹಾಕ್ತಾರೆ. ಆದ್ರೆ ಅನ್ನ ಭಾಗ್ಯದಲ್ಲಿ ಒಂದ್ ತಿಂಗಳದ ಹಣ ಬರೋದು, ಎರಡು ತಿಂಗಳದ ಪೆಂಡಿಂಗ್ ಉಳಿಯೋದು ಈ ರೀತಿ ನಡೀತಾನೆ ಇದೆ. ಸೊ ಇದಕ್ಕೋಸ್ಕರ ಈ ಸರ್ಕಾರ ಆದಷ್ಟು ಸರಿಯಾಗಿ ಹಣ ಹಾಕ್ಬೇಕು ಅನ್ನುವಂಥದ್ದು ನಮ್ಮ ಮನವಿ ಕೂಡ ಇರತ್ತೆ. ಸೊ ಯಾವುದೇ ತಿಂಗಳದು ಮಿಸ್ ಮಾಡದೆ, ಯಾವ ಒಬ್ಬ ಫಲಾನುಭವಿಗಳು ಕೂಡ ಮಿಸ್ ಆಗದೆ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗ್ಬೇಕು ಅನ್ನುವಂತಹ ಒಂದು ನಮ್ಮ ಒಂದು ನಿರ್ಧಾರನೂ ಕೂಡ ಆಗಿರತ್ತೆ. ಸೊ ಅಷ್ಟು ನೀವು ಸರ್ಕಾರದವರು ಕರೆಕ್ಟಾಗಿ ಹಣ ಹಾಕ್ಬೇಕು ಅನ್ನುವಂಥದ್ದು ಸರ್ಕಾರಕ್ಕೆ ನಮ್ಮ ಮನವಿ ಇರತ್ತೆ. ಸೊ ಈಗ ಈಗ ಒಬ್ಬ ಮ ನಿಮ್ಮ ಮನೆಯಲ್ಲಿ ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿದಂತೆ ಟೋಟಲಿ ಎರಡು ತಿಂಗಳ ಹಣ ನೂರ ಎಪ್ಪತ್ತು ರೂಪಾಯಿ ನಿಮಗೆ ಜಮಾ ಆಗ್ತದೆ. ಟೋಟಲಿ ನಿಮ್ಮ ಮನೆಯಲ್ಲಿ ಆರು ಜನ ಯಾರಾದರೂ ಸದಸ್ಯರಿದ್ರೆ ಟೋಟಲ್ ನಿಮಗೆ ಒಂದು ಸಾವಿರದ ಇಪ್ಪತ್ತು ರೂಪಾಯಿ ಒಂದು ತಿಂಗಳದಾಗತ್ತೆ. ಎರಡು ಎರಡು ತಿಂಗಳದು ಎರಡು ಸಾವಿರದ ನಲ್ವತ್ತು ರೂಪಾಯಿ ಆದರೂ ಹಣ ಜಮಾ ಆಗ್ಬೇಕಾಗುವಂಥದ್ದು. ಸೊ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಹಣ ಜಮಾ ಆಗ್ತಾ ಇದೆ. ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿದಂತೆ ಜಮಾ ಆಗತ್ತೆ. ಇನ್ನೇನು ಬಹಳಷ್ಟು ಜನ ಏನು ಉಳಿದಿಲ್ಲ, ಸುಮಾರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ಫಲಾನುಭವಿಗಳು ಉಳಿದಿರ್ತಾರಂತೆ. ಸೊ ಅಷ್ಟಂದ್ರೆ ಸರ್ಕಾರಕ್ಕೆ ಏನು ಬಹಳಷ್ಟು ಜನ ಏನಿಲ್ಲ, ಆದಷ್ಟು ಬೇಗನೆ ಹಣ ಜಮಾ ಮಾಡಿ ಕ್ಲಿಯರ್ ಮಾಡ್ಬೋದು. ಅದನ್ನ ಮೊದಲು ಮಾಡಿ. ಕೆಲವೊಂದಿಷ್ಟು ಜನರು ಕಮೆಂಟ್ಸ್ಗಳು ಕೂಡ ಮಾಡಿದ್ದಾರೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾರಿಗೆ ಹಣ ಜಮಾ ಆಗಿದೆ ಅನ್ನ ಭಾಗದಲ್ಲಿ ದಯಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಈಗಾಗಲೇ ಜಮಾ ಆಗಿರುವಂತಹ ಜಿಲ್ಲೆಗಳನ್ನ ನೋಡಿದ್ರೆ ಕೊಪ್ಪಳ ಆಗಿರ್ಲಿ, ಹಾಸನ ಆಗಿರ್ಲಿ, ಗದಗ, ಬಳ್ಳಾರಿ ಆಗಿರ್ಲಿ, ಕಲಬುರಗಿ ಜಿಲ್ಲೆಗಳಾಗಿರ್ಲಿ, ಸೊ ಇನ್ನು ಉಳಿದಂತಹ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗತ್ತೆ, ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ಸೊ ಈಗ ಇಷ್ಟು ಅಪ್ಡೇಟು ಈ ಒಂದು anna bhagya yojane ಯಲ್ಲಿ ಕೊಟ್ಟಿದ್ರು. ಸೊ ನಾವು ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ಈಗ ಜಿಲ್ಲಾ ವೈಸ್ ಜ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಟೋಟಲಿ ಎಲ್ಲರಿಗೂ ಕೂಡ ಹಾಕಿ ಕ್ಲಿಯರ್ ಮಾಡುವಂತಹ ಒಂದು ಅನಿಸಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈಗ ಅವರು ಇವರು ಅಂತ ಏನಿಲ್ಲ, ಡೈರೆಕ್ಟಾಗಿ ಯಾರು ಪೆಂಡಿಂಗ್ ಉಳಿದಿದ್ದಾರೆ ನೋಡಿ, ಸೊ ಅವರ ಖಾತೆಗಳಿಗೆ ಡೈರೆಕ್ಟಾಗಿ ನೇರವಾಗಿ ನಿಮ್ಮ ಖಾತೆಗಳಿಗೆ ಹಣ ಬರುವಂಥದ್ದು. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿತ್ತು, ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಇಷ್ಟೆಲ್ಲ ಅರ್ಥ ಆಗಿದ್ರೆ ಮತ್ತೆ ನೆಕ್ಸ್ಟ್ ಮಾಹಿತಿ ಒಂದು ಇಸ್ಕೊನ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.